ಸಮಸ್ಯೆ ಆಗಿದೆ ಇಲ್ಲಿ?
ಮಣಿನಹಳ್ಳಿ ವಿವಿಧೋದ್ದೇಶ ಸಹಕಾರ ಸಂಘದ, ಅಂದರೆ ಸೊಸೈಟಿ ಪಡಿತರ ಚೀಟಿ ವಿತರಣೆ ಮಾಡುವಂಥದ್ದು. ಇದರ ಉಪಾಧ್ಯಕ್ಷನಾಗಿ ವಾಜಳಿ ಗೋವಿಂದರಾಜ್ ಮಾತಾಡ್ತಾ ಇದ್ದೀನಿ. ಅದೇನು ಆಡಳಿತ ಇದು ತಾಲೂಕು ಆಡಳಿತ ವಿಫಲ ಆಗ್ಬಿಟ್ಟೈತೆ. ಈ ಕಳಪೆ ಆಹಾರನ ತಿನ್ನಿಸಿ ಜನಗಳಿಗೆ ರೋಗ ರುಜಿನ, ನಂತರ ಏನೋ ಮಾರಣಾಂತಿಕ ರೋಗ ಬರಬೇಕು ಅಂತ ಏನನ್ನ ಉದ್ದೇಶ ಇಟ್ಕೊಂಡವ್ರು ಏನೋ ಗೊತ್ತಿಲ್ಲ. ನಿನ್ನೆ ಬಂದಿರತಕ್ಕಂಥ ಪಡಿತರದಲ್ಲಿ ಒಂದು 25 ಚೀಲ ಈ ರೀತಿ ಬಂದಿದೆ. ಈಗ ಆಲ್ರೆಡಿ ಗೊತ್ತಿಲ್ಲದಲ್ಲೇ ನಮ್ಮ ಸೆಕ್ರೆಟ್ರಿ ಒಂದು 10 ಚೀಲ ಕೊಟ್ಬಿಟ್ಟಿದ್ದಾರೆ.
ಓಕೆ.
ಅದಕ್ಕೆ ನಮ್ಮಿಂದ ಕ್ಷಮೆ ಇರಲಿ. ದಯಮಾಡಿ ಇದ್ರ ವಿರುದ್ಧ ಕ್ರಮ ತಗೊಬೇಕು.
ಈಗ ಬಂದಿರೋ ಅಕ್ಕಿಲಿ ಏನೇನಿದೆ ಸರ್?
ಸರ್, ಮಣ್ಣು, ಮಸಿ, ಗಾಜು ಪೀಸು, ಆಮೇಲೆ ಈ ಸಿಮೆಂಟಿಂದು ಎಕ್ಕಳಿಕೆ ಬರ್ತದಲ್ಲ ಅದಿದೆ, ಆ ಬಟ್ಟೆ, ಆಮೇಲೆ ಕೊಳತೋಗಿರ್ತಕ್ಕಂಥದ್ದು ಏನೇನೋ ಇದೆ, ಹೇಳೋಕ್ಕಾಗ್ತಾ ಇಲ್ಲ. ಅದನ್ನು ನೋಡೋಕ್ಕೆ ಒಂಥರ ಅಸಹ್ಯ ಆಗ್ತಾ ಇದೆ.
ಓಕೆ.
ಇದ್ರ ವಿರುದ್ಧ ತಾಲೂಕು ಆಡಳಿತ ಕ್ರಮ ತಗೊಬೇಕು. ನಮ್ಮ ದಣಿಗಳು MLA ಅವರು ಆಗಾಗ್ಗೆ ಚಾಟಿ ಬೀಸ್ತಲೇ ಇರ್ತಾರೆ ಅಧಿಕಾರಿಗಳ ವಿರುದ್ಧ, ಆದರೂ ಎಚ್ಚೆತ್ಕೊಂತ ಇಲ್ಲ. ಇದನ್ನು ಸರಿಯಾದ ಕ್ರಮ ಆಗಬೇಕು ಅಂತ ನಮ್ಮ ಸಂಘದ ಪರವಾಗಿ ನಾನು ಕೇಳ್ಕೊಂತ ಇದ್ದೀನಿ ಸರ್, ಉಪಾಧ್ಯಕ್ಷನಾಗಿ.
ಓಕೆ.
ಗಮನ ಕೊಟ್ಟಿದ್ದೀವಿ, ಇನ್ನೂ ಬಂದಿಲ್ಲ ಸ್ಥಳಕ್ಕೆ, ಅಧಿಕಾರಿಗಳು ಬಂದಿಲ್ಲ.
ಓಕೆ.
ಮಾಹಿತಿ ಕೊಟ್ಟಿದ್ದೀವಿ, ಬೆಳಗ್ಗಿಂದನೂ ಕೊಡ್ತಾ ಇದ್ದೀವಿ.
ಓಕೆ.
ಒಂದು 1/4 kg ಅಷ್ಟು ಗ್ಲಾಸ್ ಪೀಸೇ ಇತ್ತು ಇದರೊಳಗಡೆ.
ಓಕೆ. ಸುಮಾರು ಎಷ್ಟು ಚೀಲ ಈ ಥರ ಆಗಿದೆ ಸರ್?
ಒಂದು 25 ಚೀಲ ಸರ್.
ಓಕೆ.
ಇದ್ರ ಉದ್ದೇಶ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಜನಕ್ಕೇನ ಮಣ್ಣು ಮಸಿ ತಿನ್ನಿಸ್ಬೇಕು ಅಂತ ಆಯ್ತಾ ಗೊತ್ತಾಗ್ತಾ ಇಲ್ಲ. ಪಾಪ ನಮ್ಮ CM 10-10 kg ಅಕ್ಕಿ ಕೊಡ್ತಾವ್ರೆ ನೋಡಿ. ಇಲ್ಲಿ ಮಧ್ಯದಲ್ಲಿ ತಾಲೂಕು ಆಡಳಿತ ಈ ಕೆಲಸ ಮಾಡ್ತಾ ಇದೆ.
ಓಕೆ.
ನೇರ ಹೊಣೆ ತಾಲೂಕು ಆಡಳಿತನೇ ಸರ್. MLA ಅವರು ಸಾಕಷ್ಟು ಚಾಟಿ ಬೀಸಿದ್ದಾರೆ ಅಧಿಕಾರಿಗಳ ವಿರುದ್ಧ, ಆದರೂ ಅಧಿಕಾರಿಗಳು ಎಚ್ಚೆತ್ಕೊಂತ ಇಲ್ಲ.
ಓಕೆ. Okay sir.
ನನಗೆ ನಿನ್ನೆ ಅಕ್ಕಿ ತಗೊಂಡೋದವ್ರು ಜನ ಈ ಥರ ಕಲ್ಲು ಮಣ್ಣು ಗ್ಲಾಸ್ ಪೀಸ್ ಬತ್ತೈತೆ, ಹೋಗಿ ಅಬ್ಸರ್ವ್ ಮಾಡು ಅಂದರು. ನಾನು ಬೆಳಗ್ಗೆ 9:35ಕ್ಕೆ ಬಂದು, ಆಫೀಸಿನ್ನೂ ಓಪನ್ ಆಗಿಲ್ಲ, ಬಂದು ಎಲ್ಲ ಚೀಲಗಳನ್ನ ಚೆಕ್ ಮಾಡಿದೆ. ಎಲ್ಲ ಚೀಲಗಳಲ್ಲೂ ಕಲ್ಲು ಮಣ್ಣು ಈ ಥರ ಎಂಟೆ ಈ ಥರ ಎಲ್ಲನೂ ಇತ್ತು. ಪ್ರತಿಯೊಂದು ಚೀಲನೂ ಚೆಕ್ ಮಾಡಿದೆ. ಹಂಗೂ ಕೆಲವು ಜನಕ್ಕೆಲ್ಲ ಹೊರಟೋಗ್ಬಿಟ್ಟಿದೆ. ಇದು ಒಂದು ಎಲ್ಲ ಚೀಲಗಳು ಒಂದು 20 ಚೀಲ ಮಾತ್ರ ಸ್ಟಿಚಿಂಗ್ ಇಲ್ಲ, ಸೀಲ್ ಇಲ್ಲ.
ಓಕೆ.
ಇದ್ದಿದ್ದವೆಲ್ಲ ಇದು ಒಂದು 25 ಚೀಲ ಬರೀ ಕೈಯಿಂದ ಎಣ್ದಿ ಕೈಯಿಂದ ಹೊಲ್ದಿರೋ ಚೀಲಗಳು. ಇದನ್ನು ದೊಡ್ಡವರು ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಬೇಕು ಅಂತ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
ನಾರಾಯಣ, ಅಧ್ಯಕ್ಷರು, ಮಣ್ಣಿನಹಳ್ಳಿ.
ಫಸ್ಟು ಇದ್ರಲ್ಲಿ ಈ ಥರದ್ರಲ್ಲಿ ಬರಂಗೇ ಇಲ್ಲ.
ಐತೆ, ನಾನು ಖಾಲಿ ಮಾಡೋಕ್ಕೆ.
ಇದು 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 ಬಿಚ್ಚೋ ಕಣ, ತೆಗಿಯದ. ಆ ಥರ ಚೀಲ ಬರಂಗಿಲ್ಲ, ಸ್ಟಿಚಿಂಗ್ ಆಗೇ ಬರ್ಬೇಕದು.
ಅದು ಹೊಲ್ದಾರೆ.
ಹ್ಞೂ, ಹಂಗೆಲ್ಲ ಹೊಲ್ದಿರೋ ಚೀಲ ಈಗ ಬರಂಗಿಲ್ಲ ಕಾನೂನು. ಬಿಚ್ಚದು ಅದು ಎಳೆದು.
ಅವಾಗ ಒಂಚೂರು ಮೇಲೆ ಹಿಂಗೆ ಇತ್ತು.
ಈಗೆಲ್ಲ ಹಿಂಗ್ ಬರಂಗಿಲ್ಲ.
ಗೌರ ಹಾಸ್ಪಿಟ್ಲಿಂದ ಅಕ್ಕಿ.
ಹಾಂ ಹಾಂ.
ಈಗ
ಕೈ ಹಾಕಿ.
ಯಾಕೆ ಮಾಡಿದೆ?